ಎಲ್ಲ ಖರೀದಿ ಮಾಡುವಂತಹ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ 199 ರೂಪಾಯಿ ಮಾತ್ರ ನೋಡಿ.
Jeans pant, casual shirt, formal shirt, long frock, long churidar, fancy work ಸೀರೆಗಳು.
ಇಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಸೀರೆಗಳು, dhoti, frock, western dress, churidar, midi, top, leggings, palazzo pant, shirt, jeans pant, nighty, jerkin, baba suit.
ಇನ್ನು ಸ್ಲಿಪ್ಪರ್, ಬ್ಯಾಗ್, ಚಿಕ್ಕ ವಯಸ್ಸಿನವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ದೊರೆಯುವಂತಹ ಎಲ್ಲಾ ತರಹದ ರೆಡಿಮೇಡ್ ಡ್ರೆಸ್ಸುಗಳು ಕೇವಲ 199 ರೂಪಾಯಿ ಮಾತ್ರ ನೋಡಿ.
ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. New Chennai shopping.
ಸ್ಥಳ: ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ಆಂಜನೇಯ ದೇವಸ್ಥಾನದ ರಸ್ತೆ, ವಿಜಯಪುರ, chikkamagaluru.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಗುಸುಗುಸು ಚರ್ಚೆ ನಡೆಯುತ್ತಿದೆ. ಬಿಜೆಪಿ ಹೈಕಮಾಂಡ್ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಪುತ್ರ ಬಿವೈ ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ದಿನದಿಂದಲೂ ಬಿಜೆಪಿ ಮನೆಯೊಂದು ಮೂರು ಬಾಗಿಲಾಗಿದ್ದು, ಯತ್ನಾಳ್ ಹಾಗೂ ವಿಜಯೇಂದ್ರ ಬಣದ ನಡುವೆ ಬಣ ಬಡಿದಾಟ ತಾರಕಕ್ಕೇರಿದೆ. ಬಹುದಿನಗಳಿಂದ ಕರ್ನಾಟಕ ಬಿಜೆಪಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಡುವಿನ ಕಿತ್ತಾಟ ಜೋರಾಗಿದ್ದು, ಬಹಿರಂಗವಾಗಿ ಸ್ವಪಕ್ಷದವರ ವಿರುದ್ಧ ಕಿಡಿಕಾರುತ್ತಿದ್ದ ಯತ್ನಾಳ್ ಅವರನ್ನ ಉಚ್ಚಾಟಿಸಲಾಗಿತ್ತು. ಆದರೆ ಇದೀಗ ಮತ್ತೆ ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿದೆ. ಇತ್ತ coffeenadu ಚಿಕ್ಕಮಗಳೂರಿನಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಕುರಿತು ಪ್ರತಿಕ್ರಿಯೆ ನೀಡಿರುವ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು, ನಾನು ಅಪೇಕ್ಷೆ ಪಟ್ಟು ಯಾವುದೇ ಹುದ್ದೆ ಪಡೆದಿಲ್ಲ. ಪಕ್ಷದ ಕಾರ್ಯಕರ್ತನಾಗಿ ಕಾಲಕಾಲಕ್ಕೆ ಪಕ್ಷ ಕೊಟ್ಟ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದ್ದೇನೆ. ಈಗ ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ. ನಾನು ಯಾವುದೇ ಹುದ್ದೆಯ ಆಕಾಂಕ್ಷಿಯಲ್ಲ. ಪಕ್ಷ ಯಾರಿಗೆ ಜವಾಬ್ದಾರಿ ಕೊಟ್ಟರೂ ಪಕ್ಷದ ಜೊತೆ ನಿಂತು ಕಾರ್ಯನಿರ್ವಹಿಸುತ್ತೇನೆ ಎಂದರು.
ಅಪೇಕ್ಷೆ ಪಟ್ಟು ಯಾವುದೇ ಹುದ್ದೆಯನ್ನು ಪಡೆದಿಲ್ಲ. ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕಾಲಕಾಲಕ್ಕೆ ಪಕ್ಷ ಕೊಟ್ಟ ಜವಾಬ್ದಾರಿಯನ್ನು ನಿರ್ವಹಿಸಿದೆ. ಈಗ ವಿಜೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಿದ್ದಾರೆ. ನಾನು ಯಾವುದೇ ಹುದ್ದೆಯ ಆಕಾಂಕ್ಷಿ ಅಲ್ಲ. ಪಕ್ಷ ಯಾರಿಗೆ ಜವಾಬ್ದಾರಿ ಕೊಟ್ಟರು ಪಕ್ಷದ ಜೊತೆಗಿದ್ದು ನಾವು ಕೆಲಸ ಮಾಡ್ತೀವಿ. ನಾವು ವಿಚಾರದ ಜೊತೆಗಿರೋರು.
ಯಾರು ಅಧ್ಯಕ್ಷರಾದರೂ ಅವ್ರ ಜೊತೆಗಿದ್ದು ಕೆಲಸ ಮಾಡ್ತೀವಿ. ಪಕ್ಷ ಕಟ್ಟೋದಕ್ಕೆ ನಾವೆಲ್ಲ ಒಂದು ಟೀಮ್ ವರ್ಕೇ ಮಾಡಬೇಕು. ಆ ಟೀಮನ್ನು ಭಾಗವಾಗಿ ನಮ್ಮ ಶಕ್ತಿ ಪೂರ್ತಿ ಉಪಯೋಗಿಸಿ ಕೆಲಸ ಮಾಡ್ತೀವಿ.
ನಾನು ದೆಹಲಿಗೆ ಹೋಗಿ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡಿಲ್ಲ. ನನಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಮಾಹಿತಿ ಇಲ್ಲ. ಯಾವ ಸಮಯಕ್ಕೆ ಯಾರು ಸೂಕ್ತ ಎಂಬುದನ್ನು ಪಕ್ಷದ ವರಿಷ್ಠರು, ಹಿರಿಯರು ತೀರ್ಮಾನಿಸುತ್ತಾರೆ ಎಂದರು.
ಆ ಥರದ್ದು ಎಲ್ಲೂ ನನ್ನ ಗಮನಕ್ಕೆ ಬಂದಿಲ್ಲ. ಆ ಥರದ್ದು ಏನು ಅಂಥೇಳಿ ವಿಷಯ ನನಗೇನದ್ರ ಬಗ್ಗೆ ನಾನು ಇತ್ತೀಚೆಗೆ ದೆಹಲಿಗೆ ಹೋಗಿ ಯಾವುದೇ ಪಕ್ಷದ ವರಿಷ್ಠರನ್ನು ಭೇಟಿಯೂ ಆಗಿಲ್ಲ. ಹಾಗಾಗಿ ನನಗೆ ಅದರ ಮಾಹಿತಿ ಇಲ್ಲ.
ಈ ಹಿಂದೆನೂ ಸಹ ಅಧ್ಯಕ್ಷರಾಗಿ ಮಾಡಬೇಕು, ನಿಮ್ಮನ್ನು ಆಯ್ಕೆ ಮಾಡಿದ್ರು ಸರ್. ಕೊನೆ ಟೈಮಲ್ಲಿ ತಪ್ಪೋಗಿದ್ರು.
ಈ ಬಾರಿ ಮತ್ತೆ ಅವಕಾಶ ಏನಾರು?
ನಮಗೇನಂದರೆ ನೋಡಿ, ಇದು ಜವಾಬ್ದಾರಿ, ಇದು ಅಧಿಕಾರ ಅಲ್ಲ. ಯಾವ ಸಂದರ್ಭಕ್ಕೆ ಯಾರು ಸೂಕ್ತ ಅನ್ನೋದನ್ನು ಪಕ್ಷದ ಪಾರ್ಲಿಮೆಂಟ್ರಿ ಬೋರ್ಡ್ರು, ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಾವು ಯಾರೇ ಅಧ್ಯಕ್ಷ ಆದರೂ ಅವ್ರ ಜೊತೆಗೆ ಇದ್ದು ಕೆಲಸ ಮಾಡ್ತೀವಿ.
ರಾಜಕೀಯದಲ್ಲಿ ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗಲಿದೆ ಎಂದು ಪಕ್ಷದ ವಿಚಾರದಲ್ಲಿಯೋ ಸರ್ಕಾರದ ವಿಚಾರದಲ್ಲಿಯೋ ಎಂಬುದನ್ನು ಕಾದು ನೋಡಿ ಎಂಬ ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೇಳಿಕೆಗೆ ಸಿಟಿ ರವಿ ಪ್ರತಿಕ್ರಿಯಿಸಿದ್ದು, ರಾಜಣ್ಣ ಹೇಳಿರುವ ಕ್ರಾಂತಿ ಹೇಳಿಕೆಯನ್ನ ನಾನು ಕೇಳಿದ್ದೇನೆ. ಆ ಕ್ರಾಂತಿ ಸಂಕ್ರಾಂತಿಯಾದರೆ ನಾಡಿಗೆ ಒಳ್ಳೆಯದಾಗುತ್ತದೆ. ಅದು ಆಗದೇ ಇದ್ದರೆ ನಾಡಿಗೂ ಒಳ್ಳೆಯದಾಗುವುದಿಲ್ಲ, ಯಾರಿಗೂ ಒಳ್ಳೆಯದಾಗುವುದಿಲ್ಲ. ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಸ್ಪಷ್ಟ ಇಲ್ಲ ಎಂದಿದ್ದಾರೆ.
ರಾಜಣ್ಣವರು ಹೇಳಿದ ಕ್ರಾಂತಿಯನ್ನು ಅನ್ನೋ ಶಬ್ದವನ್ನು ಕೇಳಿದ್ದೇನೆ ನಾನು. ಅದು ಸಂಕ್ರಾಂತಿ ಆದರೆ ನಾಡಿಗೆ ಒಳ್ಳೆಯದಾಗತ್ತೆ, ಅದು ಆಗದೇ ಇದ್ದರೆ ನಾಡಿಗೂ ಒಳ್ಳೆಯದಾಗೋದಿಲ್ಲ, ಯಾರಿಗೂ ಒಳ್ಳೆಯದಾಗೋದಿಲ್ಲ. ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರು ಅನ್ನೋದು ನನಗೆ ಸ್ಪಷ್ಟ ಇಲ್ಲ.
ದಲಿತ ಕುಟುಂಬದ ಮನೆಗೆ ನುಗ್ಗಿ ಹಲ್ಲೆ, ಬಂಧನಕ್ಕೆ ಒತ್ತಾಯ.
ಏನು ಅಟ್ರಾಸಿಟಿ ಕಾಯ್ದೆ ಏನಿದೆ ಅಲ್ಲಿ ಅವರಿಗೆ ಹಾಕಿ ಅವರನ್ನ ಬಂಧಿಸಬೇಕು.
ಸರ್ಕಾರ, ಕಾನೂನು ಅವರಿಗೆ ಅವರು ಶಿಕ್ಷೆಯನ್ನು ಕೊಡಬೇಕು.
ದಲಿತ ಕುಟುಂಬದ ಮನೆಗೆ ನುಗ್ಗಿ ಪತಿ ಪತ್ನಿ ಮಕ್ಕಳಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ chikkamagaluru ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೊಳಗಾದ ಕುಟುಂಬ ಬೋವಿ ಸಮುದಾಯದ ಮಂಜುನಾಥ್ ರಾಧ ಎಂದು ಗುರುತಿಸಲಾಗಿದ್ದು, ಗ್ರಾಮದ ನಿವಾಸಿಗಳಾದ ಶಂಕರ್, ವಿಜಯಾಂಬಿಕಾ ಹಲ್ಲೆ ಮಾಡಿರುವವರು ಎನ್ನಲಾಗಿದೆ. ಹಲ್ಲೆ ಮಾಡಿರುವ ಶಂಕರ್, ವಿಜಯಾಂಬಿಕಾ ಮಗಳಾದ ಕೀರ್ತನಾ ಹಾಗೂ ಹಲ್ಲೆಗೊಳಗಾಗಿರುವ ಮಂಜುನಾಥ್ ರಾಧಾ ಅವರ ಮಗ ಆರ್ಯನ್ ಮಲ್ಲೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಆಟವಾಡುವಾಗ ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ಆಗ ಕೀರ್ತನಾ ತನ್ನ ತಂದೆಗೆ ಬಂದು ಹೇಳಿದ್ದಾಳೆ. ಶಂಕರ್ ಶಾಲೆಗೆ ಬಂದು ಆರ್ಯನ್ಗೆ ಹೆದರಿಸಿ ಹೋಗಿದ್ದಾರೆ. ರಾತ್ರಿ 20 ಜನರೊಂದಿಗೆ ಮನೆಗೆ ಹೋಗಿ ಆರ್ಯನ್ಗೆ ಹೊಡೆದಿದ್ದಾರೆ. ತನ್ನ ಮಗನಿಗೆ ಯಾಕೆ ಹೊಡೆಯುತ್ತೀರಾ ಎಂದು ಕೇಳಿದ್ದಕ್ಕೆ ಜಾತಿ ನಿಂದನೆ ಮಾಡಿ ನನಗೂ ಮತ್ತು ನನ್ನ ಹೆಂಡತಿಗೂ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾಗಿರುವ ಮಂಜುನಾಥ್ ಹೇಳಿದರು.
ನಮ್ಮದು ಬಿಂಡ್ಗ ಮಲೆನಡಿ. ನಾವು ಇರೋದು ಬಾಡಿಗೆ ಮನೆಯಲ್ಲಿ, ಆರ್ಚ್ ಹತ್ರ ರೋಡ್ ಪಕ್ಕದಲ್ಲಿ ಮನೆ. ನಮ್ಮ ಹುಡುಗ ಶಾಲೆಗೆ ಹೋಗೋ ಟೈಮಲ್ಲಿ ಏನೋ ಒಂದು ಬ್ಯಾಗಿನ ವಿಚಾರದಲ್ಲಿ ಗಲಾಟೆ ಮಾಡಿದ್ದಾರೆ ಅಂತೇಳಿ ಫೋನ್ ಮಾಡಿದರು. ಆವಾಗ ನಾನು ಏನಿದೆ ಅದು ಪರಿಹಾರ ಕಟ್ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ, ಪೇರೆಂಟ್ಸಿಗೆ. ಆದರೂ ಸ್ಕೂಲಿಂದ ಬರುವಾಗ ನಮ್ಮ ಹುಡುಗಂಗೆ ಹೊಡೆದಿದ್ದಾರೆ. ಆದರೂ ನಾವು ಯಾವುದೇ ವಿಚಾರಕ್ಕೂ ಕೇಳೋಕ್ಕೆ ಹೋಗಿಲ್ಲ. ಆದರೂ ಅವ್ರ ಮನೆ ಹತ್ರ ಬಂದುಬಿಟ್ಟು ಏಕಾಏಕಿ ಮನೆಗೆ ನುಗ್ಗಿಬಿಟ್ಟು ಗಂಡ ಹೆಂಡ್ತಿ ಬಂದು ಮನೆಗೆ ಏಕ ನುಗ್ಗಿ ಬಾಗಿಲೆಲ್ಲ ಹೊಡೆದು, ನನ್ನ ಹೆಂಡ್ತಿಗೆ ಹೊಡೆದಾದ್ಮೇಲೆ ನನ್ನ ಮಗನ ಹೊಡೆದು, ಆಮೇಲೆ ಲಾಸ್ಟಿಗೆ ನಮ್ಮ ಮನೆಗೆ ಹೊಡೆದು ಬಿಡ್ಸಕ್ಕೆ ಹೋದಾಗ ನನಗೂ ಹೊಡೆದಿದ್ದಾರೆ. ಆ ಕಲ್ಲಿಂದ ಎತ್ತಾಕಿ ಜಾತಿ ನಿಂದನೆ ಮಾಡಿ ಈ ಥರ ಎಲ್ಲ ಮಾಡಿ ಹೊಡೆದು, ಅದಾದಮೇಲೆ ಬಿಡ್ಸೋಕೆ ಬಂದ್ರೂ ಬಿಟ್ಟಿಲ್ಲ. ಆದರೂ ಹೊಡೆದು ನಮ್ಮನ್ನೆಲ್ಲ 20-30 ಜನ ಸೇರಿ ಹೊಡೆದ್ರು. ಅದರಲ್ಲಿ ಕೈ ಮಾಡಿದ್ದು ಅವ್ರ ಗಂಡ ಹೆಂಡ್ತಿ ಶಂಕರನವರು, ಆಮೇಲೆ ವಿಜಯ ಅನ್ನೋರು ಅವ್ರ ಹೆಂಡತಿ ವಿಜಯಾಂಬಿಕಾ, ಮತ್ತು ಅವರ ಅಣ್ಣನ ಮಗನಾದ ಅಣ್ಣಯ್ಯ, ಮತ್ತು ಯೋಗೀಶ, ಮತ್ತು ಪರಮೇಶ, ಇವರೆಲ್ಲ ಬಂದು ಮತ್ತು ಸುರೇಶ, ಇವರೆಲ್ಲ ಬಂದ್ಬಿಟ್ಟು ನಮಗೆ ಹಲ್ಲೆ ಮಾಡಿ ಪೆಟ್ರೋಲ್ ಹಾಕಿ ಸುಡ್ತೀನಿ ಅಂತ ಮಹೇಶ್ ಅಣ್ಣ ಅನ್ನೋರು, KB Mahesh ಅಣ್ಣ, ಇವರೆಲ್ಲ ಬಂದು ನಮಗೆ ಪೆಟ್ರೋಲ್ ಹಾಕಿ ಸುಡ್ತೀವಿ, ಮನೆಯೇ ಸುಟ್ಟಾಕ್ತೀವಿ, ಈ ಥರ ಎಲ್ಲ ಗಲಾಟೆ ಮಾಡಿ ಮನೆಗೆ ನುಗ್ಗಿ ಜಪ್ತಿ ಮಾಡಿ ಹೊಡೆದು, ಮತ್ತೇನು ನಾವೆಲ್ಲೇ ಇದ್ರೂ ಬಿಡಲ್ಲ ಅಂತೇಳಿ ಹುಡುಕಿ ಹುಡುಕಿ ಹೊಡೆದು ಈ ಥರ ಎಲ್ಲ ಗಲಾಟೆ ಮಾಡಿ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಹೊಡಿತೀವಿ ಅಂತೇಳಿ ಈ ಥರ ಎಲ್ಲ ಎದುರಿಸಿ ಜೀವ ಬೆದರಿಕೆ ಹಾಕ್ತಾಯಿದ್ದಾರೆ. ನಮಗೆ ರಕ್ಷಣೆ ಬೇಕಾಗಿ ನಾವು ನಿಮ್ಮಲ್ಲಿ.
ನನಗೂ ನನ್ನ ಮಗನಿಗೂ ಮನೇಲಿ ಬಂದು ಎಲ್ಲರೂ ನುಗ್ಗಿಬಿಟ್ಟು ಮನೆ ಒಳಗಡೆ ನನಗೂ ನನ್ನ ಮಗನಿಗೂ ಹೊಡೆದ್ರು ಶಂಕರ್ ಅಂತ. ಇಬ್ಬರಿಗೂ ರಕ್ಷಣೆ ಇಲ್ದಲೆ ಗೋಳಾಡ್ಬೇಕಾದ್ರೆ ನಮ್ಮ ಮನೆಯವರು ಇರಲಿಲ್ಲ. ಅಕ್ಕಪಕ್ಕದವ್ರು ಬಂದು ತುಂಬ ಒಂದು 20-30 ಜನ ಕೆಟ್ಟ ಕೆಟ್ಟದಾಗೆ ಬೈದು ಬಾಯಿ ಬಂದಂಗೆ ಬೈದರು. ಮನೆ ಖಾಲಿ ಮಾಡಿಸ್ತೀನಿ, ಪೆಟ್ರೋಲ್ ಹಾಕಿ ನಿಮ್ಮನ್ನೆಲ್ಲ 4 ಜನನೂ ಸುಟ್ಟು ಬಿಡ್ತೀನಿ ಅಂತ ಹೇಳಿದ್ರು. ಯೋಗೇಶ್ ಅನ್ನೋರು ಸರ್, ಮತ್ತು ಶಂಕರ್ ಅಂತ, ಪರಮೇಶ್ ಅಂತ, ಮತ್ತು ರಘು ಅಂತ. ಊರಲ್ಲಿ ಒಂದು 20-30 ಜನ ಬಂದಿದ್ರು ಸರ್. ಬಾಗ್ಲಲ್ಲಿ ನಿಂತ್ಕೊಂಡು ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು ಸರ್. ಮನೆ ಒಳಗಡೆ ಎಲ್ಲ ನುಗ್ಗಿ ಅದು ಇದು ಹಳ್ಡಾಕಿ ಎಲ್ಲ ತನ ಹುಡುಕಿ ಪಡ್ಕಿ ಎಲ್ಲ ನೋಡಿ ಹೋದರು ಸರ್.
ಅತ್ತೆ ಮಾವರ ಮನೇಲೂ ನುಗ್ಗಿದ್ರು.
ನಮ್ಮನ್ನು.
ಅತ್ತೆ ಮಾವರ ಮನೆಯೆಲ್ಲ ನಮಗೆ ಗೊತ್ತಿರಲ್ಲ ಸರ್. ಮಂಗಳವಾರ ವಾರ ಮಾಡೋಣ ಅಂತೇಳಿ ಹೋಗಿ ಹಬ್ಬದ ಸಾಮಾನೆಲ್ಲ ತಂದು ಸಾಯಂಕಾಲ ಹಬ್ಬ ಓನರ್ ಮಗ ಬಂದಿತ್ತು, ಅವ್ರಿಗೆ ಬಾಡಿಗೆ ಕೊಟ್ಟು ಹಬ್ಬ ಆಚರಿಸ್ಕೊಂಡು ಬಾಗ್ಲು ಹಾಕ್ಕೊಂಡು ಇದ್ದು ಸರು. ನಮ್ಗೆ ಎಲ್ರಿಗೂ ಗೊತ್ತಿಲ್ಲ, ಯಾರೋ ಬಂದು ಬಾಗಿಲು ತಟ್ಟಿದ್ರು, ನಿನ್ನ ಮಗನ್ನ ನಿನ್ನ ಮನೆ ಬಾಗ್ಲಲ್ಲಿ ಕೊಲೆ ಮಾಡ್ತಾಯಿದ್ದಾರೆ, ನೀವು ಸುಮ್ಮನೆ ಇದ್ರಮ್ಮ ಅಂತ ಯಾರೋ ಬಂದು ಬಾಗಿಲು ತಟ್ಟಿದ್ರು. ಅವಾಗ ಹೋಗಿ ನೋಡ್ಬೇಕಾರೆ ಬಿಡಪ್ಪ ಬಿಡಪ್ಪ ಅಂದೆ. ಅವನು ತೆಗೆದು ಆ ಶಂಕರನನು ತೆಗೆದು ದೂಕಿ ಬೀಳಿಸ್ದ. ಬೆರ್ಸ್ಕೊಂಡು ಬಂದು ಬೀಳಿಸಿ ಕಲ್ಲಲ್ಲೆಲ್ಲ ಹೊಡೆದ್ರು ಸರು. ನನ್ನ ಗಂಡನ ಪರಮೇಶ ಈಚೆಗೆ ಬರೋ ಗಂಡಸಲ್ವೇನೇನೋ, ಗಂಡಸಲ್ವೇನೋ ನೀನು ಈಚೆಗೆ ಬರೋ ಅಂತ ಪರಮೇಶ ಹೇಗೇಶ ಎಲ್ಲರೂ ಕರೆದ್ರು. ಆಮೇಲೆ ಅವನ ಹೆಸ್ರು ಇನ್ನೊಬ್ಬ ಸುರೇಶ ಅವರೆಲ್ಲ ಬಂದರು. ಆಮೇಲೆ ಇದು ಕೆನ್ಸಪರ್ದನು ಕುಮಾರ, ಬೇಬಿ ಕುಮಾರನು ಬಂದು ಒಳಗೆಲ್ಲ ಕ್ಯಾಸ್ಟಿನ ಬಗ್ಗೆ ಎಲ್ಲನೂ ಮಾತಾಡಿ, ಕೀಳು ಜಾತಿ, ಊರೆಲ್ಲ ಬಿಟ್ಟು ಹೋಗ್ಬೇಕು ನೀವು, ಊರೆಲ್ಲ ಬಿಟ್ಟು ಹೋಗ್ಬೇಕು, ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೀವಿ ನಿಮ್ಮನ್ನು, ನಿಮ್ಮನ್ನು ಬಿಡಲ್ಲ, ಆವತ್ತಿಂದಲೂ ನಿಮ್ಮನ್ನು ಮಾಡೋಣ ಅಂತಲೇ ಇದ್ದೆ, ನಿಮ್ಮನ್ನು ಬಿಡಲ್ಲ ಅಂದ್ರೆ ಬಿಡಲ್ಲ ಅಂತ ಬೈದು ಹೋದ್ರು.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ತಪ್ಪಿತಸ್ಥರನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಿನ್ನೆ ಸಂಜೆ 6:45 ಏನು ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಮಂಜುನಾಥ್ ಮತ್ತು ರಾಧಾ ಇಬ್ಬರು ದಂಪತಿಗಳು ಯಾವುದೋ ಒಂದು ಮಗುವಿನ ಸಣ್ಣ ಸ್ಕೂಲ್ ವಿಚಾರಕ್ಕೆ ಅಲ್ಲಿ ಮೇಲ್ವರ್ಗದವರಂಥ ಶಂಕರರು, ವಿಜಯಾಂಬಿಕಾ ಮತ್ತು ಮಂಜುನಾಥ್ ಅಂತೇಳಿ ಇತರರು ಸಂಜೆ ಹೋಗಿ ಅವ್ರ ಮನೆಗೆ ಸುಮಾರು 20 ಜನ ಏನು ಪರಿಶಿಷ್ಟ ಜಾತಿಯವರಾದ ಮಂಜುನಾಥ್ ಅವ್ರ ಮನೆಗೆ ಅಟ್ಯಾಕ್ ಮಾಡಿದ್ದಾರೆ. ಈಗಾಗಲೇ ಅವರು ನೋಡಿ ಇಲ್ಲಿ ಅಡ್ಮಿಟ್ ಕೂಡ ಆಗಿದ್ದಾರೆ. ನಾವು ಇಲ್ಲಿ ಬಂದು ನೋಡಿದ್ದೀವಿ. ತಕ್ಷಣವೇ ಏನು ನಮ್ಮ ಪೊಲೀಸ್ ಇಲಾಖೆ, ಪೊಲೀಸ್ ವರಿಷ್ಠಾಧಿಕಾರಿಗಳು, DYSP ಅವರು ಮತ್ತು ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಇದಕ್ಕೆ ತನಿಖೆ ಆಗಬೇಕು. ಮತ್ತು ಏನು ಭೋವಿ ಜನಾಂಗದ ಗೊತ್ತಿದ್ರೂ ಕೂಡ ಹಲ್ಲೆ ಮಾಡಿದ್ದಾರೆ. ಅದಕ್ಕಾಗಿ ಏನು ದೌರ್ಜನ್ಯ ಏನು ಅಟ್ರಾಸಿಟಿ ಕಾಯ್ದೆ ಏನಿದೆ ಅಲ್ಲಿ ಅವರಿಗೆ ಹಾಕಿ ಅವರನ್ನು ಬಂಧಿಸಬೇಕು. ಪದೇ ಪದೇ ಏನೋ ಪಾಪ ಬಡಪಾಯಿ ಇವತ್ತೇನು ಕೂಲಿ ನಾಲಿ ಮಾಡ್ಕೊಂಡು ಇವರು ಜೀವನ ಮಾಡ್ತಕ್ಕಂಥ ಬಾಡಿಗೆ ಮನೆ ಜೀವನ ಮಾಡ್ತಿದ್ದಾರೆ. ರಾತ್ರಿ ಅವರಿಗೆ ಮಾರಣಾಂತಿಕ ಹಲ್ಲೆನೂ ಕೂಡ ಮಾಡಿದ್ದಾರೆ. ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ. ತಕ್ಷಣ ಅವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ನಾನು ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯನಾಗಿ ಒತ್ತಾಯನ ಮಾಡ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ.
ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಯಸ್ವಾಮಿ ಅವರು ಮಾತನಾಡಿ, ಪೊಲೀಸ್ ಇಲಾಖೆ ಕೂಲಂಕುಷವಾಗಿ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನ ಅರಿತು ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
6 ಗಂಟೆನ 6:45 ಒಂದು ಸಣ್ಣ ಇಶ್ಯೂಕ್ಕಾಗಿ, ಒಂದು ಚಿಕ್ಕ ಮಗುವಾಗಿ ಒಂದು ಕ್ಲಾಸಲ್ಲಿ ಒಂದು ಸಣ್ಣ ಘಟನೆಗಾಗಿ ಅದೊಂದು ದೊಡ್ಡದಾಗಿ ತಂದು ಇವತ್ತ ಅವರ ಕುಟುಂಬಕ್ಕೆ ಒಂದು ಹಾನಿ ಮಾಡೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ, ಕಾನೂನು ಅವರಿಗೆ ಅವರು ಶಿಕ್ಷೆಯನ್ನು ಕೊಡಬೇಕು. ಅವರ ಒಂದೇ ಮನೆ ಬಾಡಿಗೆ ಇದ್ದಾರೆ ಅಂತೇಳಿ ಕೆಲವು ಘಟನೆಯನ್ನು ಮಾಡಿದ್ದಾರೆ. ಅದು ಜಾತಿಯಿಂದಲೇ ಮಾಡಿ ಕೆಲವು ನೀನು ಊರು ಬಿಟ್ಟು ಹೋಗ್ಬೇಕಂತೇಳಿ ಅವರಿಗೆ ಬೆದರಿಕೆಯನ್ನು ಹಾಕಿದೆ ಅಂತೇಳಿ ಮನವಿ ಬಂದಿದೆ. ಹಾಗಾಗಿ ಸರ್ಕಾರ ಇದಕ್ಕೆ ಕಾನೂನು, ಪೊಲೀಸ್ ಡಿಪಾರ್ಟ್ಮೆಂಟು ಅವರು ಸದ್ಯಕ್ಕೆ ಅವ್ರ ರಕ್ಷಣೆ, ಅವರಿಗೆ ಕಾನೂನು ರಕ್ಷಣೆಯಲ್ಲಿ ಅವರಿಗೆ ಶಿಕ್ಷೆ ಕೊಡಿಸ್ಬೇಕಂತ ನಾನು ಮನವಿ ಮಾಡ್ತೀನಿ.
chikkamagaluru ನಗರದ ನರ್ಚರ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಡಾಕ್ಟರ್ ಅನಿಕೇತ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಶ್ರಯ ಆಸ್ಪತ್ರೆಯ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಅನಿಕೇತ್ ವಿಜಯ್ ಅವರು ಮಾತನಾಡಿ, ಈ ಹಿಂದೆ 50 ವರ್ಷದ ನಂತರ ಹೃದಯಾಘಾತ ಸಂಭವಿಸುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರೇ ಅತಿ ಹೆಚ್ಚು ಹೃದಯಾಘಾತಕ್ಕೆ ಒಳಗಾಗಿ ಬಲಿಯಾಗುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಒತ್ತಡದ ಜೀವನ, ಜಂಕ್ ಫುಡ್ ಸೇವನೆ, ಮದ್ಯಪಾನ, ಧೂಮಪಾನ. ಆದ್ದರಿಂದ ಹೃದಯ ರೋಗದಿಂದ ಪಾರಾಗುವುದಕ್ಕೆ ಪ್ರತಿನಿತ್ಯ ಯೋಗ, ಧ್ಯಾನ, ನಡಿಗೆ, ಉತ್ತಮ ಗುಣಮಟ್ಟದ ಆಹಾರವನ್ನು ಸೇವಿಸಬೇಕು ಎಂದರು.
Foods and all things which come in packages and tins, and all soft drinks which comes in packages and tins. So those are very harmful for youngsters. So once in a while it's okay, but regularly it should be avoided. So H stands for healthy diet. So healthy diet means you should eat lot of proteins and less of fat and carbohydrates. All right. So fat is, as I said, bakery items, your chips, your packaged foods, packaged drinks, all colas, all that. And less of carbohydrates means sweets. You should eat less of sweets. Lot of chocolates I think you like, but you should reduce chocolates. And anything which is sweet, you should reduce. All right. So high protein and low carbohydrate and low fat is very important.
ಖಂಡಿತವಾಗ್ಲೂ ಈಗಿನ ಜನರೇಷನ್ ಅಲ್ಲಿ ನಾವು ನೋಡಿದ್ರ ಪ್ರಕಾರ ಈಗಿನ ಲಾಸ್ಟ್ ಫ್ಯೂ ಇಯರ್ಸ್ ಅಲ್ಲಿ the trend of heart diseases ತುಂಬಾ ಚೇಂಜ್ ಆಗಿದೆ. ಮುಂಚೆ ಎಲ್ಲರೂ 50 ಇಯರ್ಸ್ ನಂತರ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಬ್ಲಮ್ ಬರ್ತಿತ್ತು, ಹಾರ್ಟ್ ಸಮಸ್ಯೆಗಳು ತುಂಬಾ ಇರ್ತಿತ್ತು. ಬಟ್ ಇವಾಗ ನಾವು ನೋಡಿದ್ರೆ ಲೆಸ್ ದನ್ 40 ಇಯರ್ಸ್ ತುಂಬಾ ಜನಕ್ಕೆ ಹಾರ್ಟ್ ಸಮಸ್ಯೆಗಳು ಬರ್ತಿದೆ. ಅನೇಕ ಕಾರಣಗಳಿದೆ ಅದಕ್ಕೆ. ಒಂದು ಜೆನೆಟಿಕ್ಸ್ ಅಂತೀವಿ, ಫ್ಯಾಮಿಲಿ ಹಿಸ್ಟ್ರಿ ಅಂತೀವಿ, ಎರಡನೇದು ಸ್ಟ್ರೆಸ್, ಜೀವನದ ಒತ್ತಡ, ಫಾಸ್ಟ್ ಪೇಸ್ ಲೈಫ್ ಇರುತ್ತೆ, ಅದ್ರ ಜೊತೆ ಸ್ಮೋಕಿಂಗ್ ಹ್ಯಾಬಿಟ್ಸ್ ಇರುತ್ತೆ, ಬೇರೆ ಸಬ್ಸ್ಟೆನ್ಸ್ ಅಬ್ಯೂಸ್ ಇರುತ್ತೆ. ಅನೇಕ ರೀತಿಯ ಜೀವನ ಶೈಲಿಯ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಕಾಂಟ್ರಿಬ್ಯೂಟ್ ಆಗುತ್ತೆ ಯಂಗ್ಸ್ಟರ್ಸ್ ಅಲ್ಲಿ. ಸೊ ಮೇನ್ ಇಂಪಾರ್ಟೆಂಟ್ ಏನು ಅಂದ್ರೆ, you have to be little bit of stress management ಮಾಡ್ಕೋಬೇಕು, ಹ್ಯಾಬಿಟ್ಸ್ ಅವಾಯ್ಡ್ ಮಾಡಬೇಕು. ಸೊ ಈ ಪ್ರೋಗ್ರಾಮ್ ಅಲ್ಲಿ ನಾನು ಹೇಳ್ದ ಹಾಗೆ healthy diet, exercise regularly, eating habits ಆಗಲಿ, ರೆಗ್ಯುಲರ್ ಎಕ್ಸಸೈಸಸ್ ಆಗಲಿ, yoga, meditation will help. At the same time regular health checkups ಮಾಡಿಸ್ಕೋಬೇಕು. ವರ್ಷಕ್ಕೊಂದ್ಸತಿ regular health checkups ಮಾಡಿಸ್ಕೊಳ್ಳೋದು important. ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋಗ್ಲಿಕ್ಕಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆ ಕರೆಕ್ಟಾಗಿ ಟ್ರೀಟ್ಮೆಂಟ್, ರೆಗ್ಯುಲರ್ ಚೆಕಪ್ಸ್ ಮಾಡಿಸ್ಕೊಳ್ಳೋದು important. Many of the risk factors will be identified. ಅದ್ರ ಜೊತೆ ಇಂಪಾರ್ಟೆಂಟ್ ಆಗಿ ಟ್ರೀಟ್ಮೆಂಟ್ ಹಾಕಿದ್ನ ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅನೇಕ ಪ್ರಾಬ್ಲಮ್ಗಳನ್ನು ತಡೆಗಟ್ಟಬಹುದು. ಸೊ ಬೇಸಿಕ್ ಆಗಿ in general healthy life style manage ಮಾಡೋ ಅಂಥದ್ದು ಡಯಟ್, ಎಕ್ಸಸೈಸ್, ಅವಾಯ್ಡಿಂಗ್ ಹ್ಯಾಬಿಟ್ಸ್, ಇವೆಲ್ಲ important lifestyle factors to prevent heart problems ಆಗಲಿ ಎನಿ ರೀತಿಯ ಒಂದು ಹೆಲ್ತ್ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡ್ಬೋದು.
ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಂಶುಪಾಲರಾದ ಸುಪ್ರಿಯಾ ಅವರು ಮಾತನಾಡಿ, ಅನಾರೋಗ್ಯಕ್ಕೆ ತುತ್ತಾದ ಪ್ರತಿಯೊಬ್ಬ ರೋಗಿಯನ್ನ ಸರಿಯಾದ ಚಿಕಿತ್ಸೆ ನೀಡುವ ಮೂಲಕ ಗುಣಪಡಿಸಿ ಅವನಿಗೆ ಪುನರ್ಜನ್ಮ ನೀಡುವುದು ವೈದ್ಯರ ಕಾಯಕವಾದರೆ ಅವರಿಗೆ ಗೌರವ ಸಲ್ಲಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಇಂತಹ ಪುನರ್ಜನ್ಮ ನೀಡುವ ವೈದ್ಯರಿಗೆ ವಿಶೇಷ ಗೌರವ ನೀಡುವ ಸಲುವಾಗಿ ಪ್ರತಿ ವರ್ಷ ಜುಲೈ 1ರಂದು ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಗುತ್ತದೆ ಎಂದರು.
ನಮಸ್ತೆ. ಇವತ್ತು ನಾವು ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ, ನ್ಯಾಷನಲ್ ಡಾಕ್ಟರ್ಸ್ ಡೇನ ನಾವು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶ, ಸಣ್ಣ ವಯಸ್ಸಿನಿಂದಲೇ ನಮ್ಮ ಮಕ್ಕಳು ಸಮಾಜದಲ್ಲಿ ಸೇವೆ ಮಾಡುತ್ತಿರುವವರ ಸೇವೆಯನ್ನ ಪಡೆದುಕೊಳ್ಳೋದಲ್ಲದೆ ಅವರ ಕೃತಜ್ಞತೆಯನ್ನ, ಅವರ ಅಪ್ರಿಸಿಯೇಷನ್ ಅನ್ನ ಅವರಲ್ಲಿ ಅವರು ಪಡೆದುಕೊಳ್ಳೋದಲ್ಲದೆ ಅವರ ಕೃತಜ್ಞತೆಯನ್ನ ಅರ್ಪಿಸೋದಕ್ಕೆ ಕೂಡ ಅವರು ಆ ಅಭ್ಯಾಸವನ್ನ ಬೆಳೆಸ್ಕೋಬೇಕು. ಅವರ ಬರೀ ಅವ್ರು ಏನ್ ಮಾಡ್ತಿರುವಂತ ಕೆಲಸವನ್ನ ಅವ್ರು ಉಪಯೋಗಿಸ್ಕೊಳ್ಳದೆ ಅವರ ಅಭಿನಂದನೆ, ಅವರ ಕೃತಜ್ಞತೆಯನ್ನ ಅವರು ಎಕ್ಸ್ಪ್ರೆಸ್ ಸಹಿತ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ನ್ಯಾಷನಲ್ ಡಾಕ್ಟರ್ಸ್ ಡೇ ಕಾರ್ಯಕ್ರಮವನ್ನ ನಮ್ಮ ಸ್ಕೂಲಲ್ಲಿ ನಾವು ಇವತ್ತು ಏರ್ಪಡಿಸಿದ್ವಿ. ಇವತ್ತು ನಮ್ಮ ಶಾಲೆಯಲ್ಲಿ ಆಶ್ರಯ ಆಸ್ಪತ್ರೆಯಿಂದ ರೆನೌಂಡ್ ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಅನಿಕೇತ್ ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದ್ರು. ಸಣ್ಣ ವಯಸ್ಸಿನಲ್ಲೇ ಅವರು ಒಂದು ಹೆಲ್ದಿ ಹಾರ್ಟ್, ಆರೋಗ್ಯವಂತ ಹೃದಯವನ್ನ ಅವ್ರು ಹೇಗೆ ಕಾಪಾಡ್ಕೋಬಹುದು, ಅದಕ್ಕೆ ಅವರು ಅವ್ರ ಲೈಫ್ ಸ್ಟೈಲಲ್ಲಿ ಎಂಥ ಬದಲಾವಣೆಗಳನ್ನ ತರ್ಬೋದು ಅನ್ನೋದನ್ನ ಬಹಳಷ್ಟು ಸಿಂಪಲ್ ರೀತಿಯಲ್ಲಿ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಮ್ಮ ಇನ್ಸ್ಟಿಟ್ಯೂಷನ್ ಪರವಾಗಿ ಅವರಿಗೆ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ನಜ್ಮು ಸಹರ್, ರಾಕೇಶ್, ಪ್ರೀತೇಶ್ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility.
Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.